Hi friends, welcome back to my YouTube channel. ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡ್ಬೋದು ಹಿಟ್ಟು. ಇದು ಅರ್ಧ ಇತ್ತು, ಪೂರ್ತಿಯಾಗಿ ಉಬ್ಬಿ ಬಂದಿದೆ. ಇವಾಗ ನಾನು ಒಂದೇ ತಾಸು ಆಯ್ತು ಅಷ್ಟೇ, ಜಸ್ಟ್ ಹಾಕಿಟ್ಟು ಅರ್ಧ ಹಿಟ್ಟು ಹಾಕಿದ್ದೆ. ಎಷ್ಟು ಹಗುರವಾಗಿ ಉಬ್ಬಿ ಬಂದಿದೆ ಅಂತ ನೋಡ್ಬೋದು. ಒಂದು ಟಿಪ್ಸ್ ಹೇಳ್ತೀನಿ ಫ್ರೆಂಡ್ಸ್, ಫಾಲೋ ಮಾಡಿ ನೋಡಿ. ಒಂದು ಸಣ್ಣ ಸೆಟ್ ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ, ಎಷ್ಟು ನೈಸಾಗಿ ಉಬ್ಬಿ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ನೋಡ್ಬೋದು ನೀವು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆವರೆಗೂ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇಷ್ಟ ಆದರೆ ಪ್ಲೀಸ್, ಇಷ್ಟ ಆಗೇ ಆಗುತ್ತೆ. ಈರುಳ್ಳಿ ದೋಸೆ ಹಾಕ್ತಾಯಿದ್ದೀನಿ, ಸೆಟ್ ದೋಸೆ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ನೈಸಾಗಿ ಅಂತ. ಎರಡು ಸೈಡ್ ಬೇಯಿಸ್ತೀನಿ ನಾನು. ಇವಾಗ ಚಳಿಗಾಲ ಅಲ್ವಾ, ಹಿಟ್ಟು ಉಬ್ಬೋದಿಲ್ಲ, ತುಂಬಾ ಕಷ್ಟ ಆಗ್ತಾಯಿರುತ್ತೆ. ದೋಸೆ ತಿನ್ನಬೇಕು ಅನ್ನೋ ಆಸೆ ಇರುತ್ತೆ, ಉಬ್ಬಿ ಬರೋದಿಲ್ಲ ಹಿಟ್ಟು. ಹಾಗಾಗಿ ದೋಸೆ ಹಾಕೋದೇ ಮರ್ತು ಬಿಡ್ತೀವಿ. ಇಲ್ಲ ಬೇರೆ ಬೇರೆ ಟಿಪ್ಸ್ ಫಾಲೋ ಮಾಡೋಕೆ ಹೋಗಿ ಒಂದು ಟೈಮ್ ಉಬ್ಬುತ್ತೆ, ಒಂದು ಟೈಮ್ ಉಬ್ಬೋದಿಲ್ಲ. ಹಾಗಾಗಿ ಬೆಚ್ಚಗಿರೋ ಜಾಗದಲ್ಲಿ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಇವಾಗ ಚಳಿಗಾಲ ಇರೋದ್ರಿಂದ ಅಷ್ಟೊಂದು ಚೆನ್ನಾಗಿ ಹಿಟ್ಟು ಉಬ್ಬೋದಿಲ್ಲ. ನಾನು ಹೇಳ್ಕೊಡ್ತೀನಿ ಟಿಪ್ಸಿ, ಫಾಲೋ ಮಾಡಿ. ಈ ರೀತಿ ಟವಲ್ನ ನಾಲ್ಕು ಮಡಚಲ್ಲಿ ಮಡಿಸಿ ಮಡಚಿಗೆಸಿ ಹಾಕಬೇಕು. ಫಸ್ಟಿಗೆ ನಾನು ಪ್ಲೇಟ್ ಇಟ್ಟಿದ್ದೀನಿ, ನೋಡ್ಬೋದು. ಏಳು ಗಂಟೆಗೆ ರುಬ್ಬಿಟ್ಟಿದ್ದೀನಿ. ಇವಾಗ ಅರ್ಧವರೆ ರುಬ್ಬಿದೆ, ಆಗಿ ಉಬ್ಬಿದೆ ಹಿಟ್ಟು. ಇವಾಗ ಟವಲ್ ತೆಗಿಬೇಕಂತೇಳಿ ಹೋಗಿ ಟವಲ್ ತೆಗೆದು ಅದ್ರ ಮೇಲೆ ಒಂದು ಕಲ್ಲಿಟ್ಟು ಪ್ಲೇಟ್ ಮುಚ್ಚಿ ಕಲ್ಲಿಟ್ಟಿದ್ದೆ. ಇಷ್ಟು ಉಬ್ಬಿ ಬಿಟ್ಟಿದೆ, ಹತ್ತು ಗಂಟೆದೊಳಗೆ ಇಷ್ಟು ಉಬ್ಬಿದೆ. ಏಳು ಗಂಟೆಗೆ ರುಬ್ಬಿನಿ, ಹತ್ತು ಗಂಟೆಗೆ ಇಷ್ಟು ಉಬ್ಬಿದೆ. ಇವಾಗ ಪೂರ್ತಿಯಾಗಿ ಉಬ್ಬಿ ಬರ್ತಿದೆ, ನೋಡ್ಬೋದು ಎಷ್ಟು ನೈಸಾಗಿ ಉಬ್ಬಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ಇನ್ನೊಂದು ಸ್ವಲ್ಪ ಬಿಟ್ರೆ ಪೂರ್ತಿಯಾಗಿ ಚೆಲ್ಲಿ ಬಿಡ್ತಿತ್ತು, ಹಂಗಾಗ್ತಾಯಿತ್ತು. ಈ ರೀತಿ ನಾಲ್ಕು ಮಡಿ ನಾಲ್ಕು ಮಡಕಿಲಿ ಟವಲ್ ಮಡಚಿ ಅದ್ರ ಅದ್ರ ಬುಡಕ್ಕೆ ಒಂದು ಪ್ಲೇಟ್ ಇಡಬೇಕು ಫಸ್ಟು. ಪ್ಲೇಟ್ ಪ್ಲೇಟ್ ಇಟ್ಟು ಆಮ್ಯಾಗೆ ಟವಲ್ ಹಾಕಬೇಕು. ಟವಲ್ ಹಾಕಿ ಅದ್ರ ಮೇಲೆ ಕಲ್ಲು ಇಡೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ, ಬೆಚ್ಚಗಿರುತ್ತೆ ಹಿಟ್ಟು, ತುಂಬ ಈಸಿಯಾಗಿ ಉಬ್ಬಿ ಬರುತ್ತೆ, ಜಲ್ದಿನೇ ಆಗುತ್ತೆ,
ಎಷ್ಟು ಹಗುರಾಗ್ಯದ ಹಗುರಾಗ್ಯದ ಮಮ್ಮಿ ಇದು. ಎಷ್ಟು ಚಂದ ಆಗ್ಯದ.
ಚಂತನ ಉಬ್ಬುತ್ತೆ ಹಿಟ್ಟು, ಹೆಂಗೆ ಮಾಡ್ದಂಗೆ ಉಬ್ಬುತ್ತೆ.
ಹ್ಞೂ,
ನೀವು ಒಮ್ಮೆ ಟ್ರೈ ಮಾಡಿ.
ಎಷ್ಟು ಚಂದ ಆಗ್ಯದ.
ಇವಾಗ ಅರ್ಧ ತೆಗೆದು ಹಾಕ್ತಾಯಿದ್ದೀನಿ ಬೇರೆದಕ್ಕೆ. ಐದುವರೆಗೆ ಎದ್ದಿದ್ದೀನಿ ನಾನು. ಇವಾಗ ಇನ್ನೊಂದು ಬೌಲಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಅದನ್ನು ಅರ್ಧನೇ ಹಾಕ್ತೀನಿ ಅಷ್ಟೇ, ಜಸ್ಟ್. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಪಳ್ಳಾಗಿ ಬಂದಿದೆ.
ಎಷ್ಟು ಚಂದ ಉಬ್ಬಿ ಬಂದದ. ಎಷ್ಟು ನೈಸಾಗಿ ಉಬ್ಬಿ ಬಂದದ.
ಬಂದರೆ ತುಂಬ ಹಗುರವಾಗಿದೆ ಹಿಟ್ಟು. ನಾನು ಆರು ಗ್ಲಾಸಷ್ಟು ಅಕ್ಕಿ ಹಾಕಿದ್ದೀನಿ.
ಎಷ್ಟು ನೈಸಾಗಿ ಉಬ್ಬಿ ಬಂದದ ಮಮ್ಮಿ.
ನನಗೆ ದೋಸೆ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ನನಗೆ. ಎರಡು ದಿನ ಇಟ್ಟರು ನಾನು ತಿಂತೀನಿ, ಮೂರು ದಿನ ಇಟ್ಟರು ದೋಸೆ ತಿಂತೀನಿ ನಾನು. ಅಷ್ಟೊಂದು ಇಷ್ಟ ನನಗೆ ದೋಸೆ ಅಂದರೆ. ಏನು ಕೆಡೋದಿಲ್ಲ ಹಿಟ್ಟು. ನೀರು ಹಾಕಿ ಮಾತ್ರ ಉಪ್ಪು ಹಾಕಿ ಇಡೋಕೆ ಹೋಗ್ಬೇಡಿ ಫ್ರಿಜ್ಜಲ್ಲಿ, ಹಂಗೇನೆ ಇಡಿ, ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ನಾನು ಇವಾಗ ಐದುವರೆಗೆ ತೆಗೆದಿಟ್ಟಿದ್ನಲ್ಲ, ಇವಾಗ ಎಂಟುವರೆ ಎಂಟು ಗಂಟೆ ಆಗಿದೆ ಇವಾಗ. ಅದು ನೋಡಿ ಎಷ್ಟು ನೈಸಾಗಿ ಉಬ್ಬಿ ಬಂದಿದೆ ಅಂತ.
ನೋಡ್ಬೋದು, ತುಂಬ ಚೆನ್ನಾಗಿ ಹಗುರವಾಗಿ ಪೂರ್ತಿಯಾಗಿ ಉಬ್ಬಿ ಬಂದಿದೆ. ಎಲ್ಲಿ ತಳ ಗಟ್ಟಿ ಇಲ್ಲ, ಏನಿಲ್ಲ, ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ನೀವು ಈ ಟಿಪ್ಸ್ ಫಾಲೋ ಮಾಡಿ. ಮೂರು ಗ್ಲಾಸಷ್ಟು ಉದ್ದಿನಬೇಳೆ ಹಾಕಿದ್ದೀನಿ, ಆರು ಗ್ಲಾಸಷ್ಟು ಅಕ್ಕಿ ಹಾಕಿದ್ದೀನಿ, ಒಂದು ಎರಡು ಸ್ಪೂನಷ್ಟು ಮೆಂತ್ಯ ಹಾಕಿದ್ದೀನಿ, ಒಂದು ಎರಡು ಸ್ಪೂನಷ್ಟು
ಇದನ್ನು ತೆಗೆದುಬಿಟ್ಟು ಇದ್ರೊಳಗೆ ಹಾಕಿದ್ದೆ ಹೆಚ್ಚಾಗಿದೆ. ಇದನ್ನು ಚೆನ್ನಾಗಿ ಉಬ್ಬಿದೆ, ಎಲ್ಲ ತುಂಬ ಆಗಿಬಿಟ್ಟಿದೆ.
ಸಾಬುದಾನ ಅಕ್ಕಿ ಹಾಕಿದ್ದೀನಿ.
ಇದನ್ನು
ಅದು ಸಾಬುದಾನ ಅಕ್ಕಿ ಇರ್ಲಿಕ್ಕೆ ಪರವಾಗಿಲ್ಲ, ಅವಲಕ್ಕಿ ಹಾಕಿ. ಅವಲಕ್ಕಿ ಇರ್ಲಿಕ್ಕಂದ್ರೆ ಮಂಡಳ ಹಾಕಿ, ಮಂಡಲ ಮಂಡಳನೂ ಇರ್ಲಿಕ್ಕಂದ್ರೆ ಅನ್ನ ಹಾಕಿ. ಅನ್ನ ಹಾಕಿ ರುಬ್ಬೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಕೂಡ ಒಂದು ಹಿಡಿಕೆ ಅನ್ನ ಹಾಕಬೇಕು. ಚೆಂದ ನುಣ್ಣಗೆ ರುಬ್ಬಿಗೆಸಿ ಮಾ ಹಾಕಬೇಕು. ಅದರೊಳಗೆ ಮಿಕ್ಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಆಗುತ್ತೆ, ತುಂಬ ಚೆನ್ನಾಗಿ ಉಬ್ಬುತ್ತೆ. ನಾನು ಸಾಬುದಾನ ಒಂದು ಎರಡು ಸ್ಪೂನಷ್ಟು ಹಾಕಿದ್ದೀನಿ ಅಕ್ಕಿ. ಸಾಬುದಾನ ಅಕ್ಕಿ ನೆನೆ ಹಾಕಿದ್ರೂ ಅನ್ನ ಮಿಕ್ಕಿರುವಂಥ ಅನ್ನ ಊಟ ಮಾಡೋಕ್ಕಾಗಿ ಉಳಿದಿರುತ್ತಲ್ವ, ಅದು ಅನ್ನ ಹಾಕಿದ್ದೀನಿ. ಇವಾಗ ಒಂದು ದೋಸೆ ಹಾಕ್ಕೊಂಡು ಕೆಂಪು ಚಟ್ನಿ ಮಾಡಿದ್ದೀನಿ.
ಕೆಂಪು ಚಟ್ನಿ ಮಾಡಿದ್ದೀನಿ.
ಅದಕ್ಕೆ ಬಗಾರ ಹಾಕ್ತೀನಿ.
ಬಗರ್ ಹಾಕ್ತೀನಿ.
ಇವಾಗ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ, ಸಾಸಿವೆ ಜೀರಿಗೆ ಹಾಕಿದ್ದೀನಿ, ಒಂದು ಸ್ವಲ್ಪ ಮೂರು ಪಟ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದು ಸ್ವಲ್ಪ ಕರಿಬೇವು.
ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ಇದೆ, ಸ್ವಲ್ಪ ಸಾಸಿವೆ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು.
ಇಷ್ಟೇ ಹಾಕೋದು. ಇಷ್ಟು ಹಾಕಿ ಬಗಾರ ಹಾಕ್ತೀನಿ.
ಸ್ವಲ್ಪ ಲೈಟಾಗಿ ಆಗಿದೆ ಇವಾಗ, ಚೆನ್ನಾಗಿ ಸೂಪರಾಗಿದೆ.
ಈ ಟಿಪ್ಸು ತುಂಬಾ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಏನು ಎಲೆ ಇಟ್ಟು ಅದರಲ್ಲಿ ದೀಪ ಮುಡಿಸಿ ಅದು ಮಾಡೋಕ್ಕಿನಪ್ಪ ಇಲ್ಲ, ಯಾರ್ಯಾರೋ ಟಿಪ್ಸ್ ಹೇಳ್ಕೊಡ್ತಾರೆ.
ಸೇರ್ಸೋಣ.
ಈ ರೀತಿ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ಹಿಟ್ಟು. ಅದು ಉಬ್ಬಬೋದೇನೋ ಟ್ರೈ ಮಾಡೋಕ್ಕೆ ಹೋಗಿಲ್ಲ. ಒಬ್ಬೊಬ್ಬರ ಮನೆಗೆ ಎಲೆ ಇರುತ್ತೆ, ಎಲೆ ಇರುತ್ತೆ ಇರುತ್ತೆ, ಹಂಗಾಗಿ ಹೇಳ್ತಾ ಇದ್ದೀನಿ. ಟವಲ್ ಎಲ್ಲರ ಮನ್ಯಾಗ ಬಟ್ಟೆ ಇರುತ್ತಲ್ವ, ಹಂಗಾಗಿ ಯಾವ ಬಟ್ಟೆ ಆದರೂ ಪರವಾಗಿಲ್ಲ, ಟವಲ್ ಅಂತೇನಿಲ್ಲ. ಕಾಟನ್ ಬಟ್ಟೆ ಫ್ರೆಂಡ್ಸ್, ಕಾಟನ್ ಬಟ್ಟೆ ಈ ರೀತಿ ಮಡಚಿ ಹಾಕೋದ್ರಿಂದ ತುಂಬ ಅಂದರೆ ತುಂಬಾ ಬೇಗನೆ ಉಬ್ಬಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ಈ ಟಿಪ್ಸನ್ನ. ಪಾತ್ರೆ ಮೇಲೆ ಮುಚ್ಚಿರ್ತೀವಲ್ವ, ಹಂಗಾಗಿ ಅದು ಸ್ವಲ್ಪ ಪಳ್ಳಿರುತ್ತೆ, ಗಾಳಿ ಆಡ್ತಾ ಇರುತ್ತೆ, ಹಂಗಾಗಿ ಉಬ್ಬಿ ಬರೋದಿಲ್ಲ ಹಿಟ್ಟು.
ಸೂಪರಾಗಿದೆ, ಸೂಪರಾಗಿ ಬಂದಿದೆ.
ಈ ರೀತಿ ಹಾಕಿ ಒಂದು ಪಾತ್ರೆಯಲ್ಲಿ ಹಾಕಿ ಅದ್ರ ಮ್ಯಾಗ ಟವ್ ಪ್ಲೇಟ್ ಇಟ್ಟು ಟವಲ್ ಹಾಕಿ ಒಂದು ಏನಾದರೂ ಒಂದು ಒಜ್ಜಿ ಭಾರ ಇರೋದಂಥ ವಸ್ತುನ ಇಟ್ಟಿದ್ರೆ ತುಂಬ ಬೇಗನೆ ಉಬ್ಬಿ ಬರುತ್ತೆ. ಕೆಂಪು ಚಟ್ನಿ ರೆಡಿ ಆಯಿತು. ನಾನು ನಾನು ಮೂರು ದೋಸೆ ಹಾಕಿದ್ದೀನಿ ಹಾಕ್ಕೊಂಡಿದ್ದೀನಿ, ಸೆಟ್ ದೋಸೆ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಸೆಟ್ ದೋಸೆ ಹಾಕ್ಕೊಂಡಿದ್ದೀನಿ. ನಂಗೆ ಇದೇ ರೀತಿ ಇಷ್ಟ. ಬೇಳೆ ಸಾರದೊಳಗೆ ಊಟ ಮಾಡ್ತೀನಿ ನಾನು. ಬೇಳೆ ಸಾರು ಮಾಡಿದ್ದೆ ಇವತ್ತು ನಾನು. ಹಂಗೆ ನನಗೆ ಕೆಂಪು ಚಟ್ನಿ ಅಷ್ಟೊಂದು ಇಷ್ಟ ಇಲ್ಲ, ಎದೆ ಉರಿಯುತ್ತೆ, ಸ್ವಲ್ಪ ಖಾರ ಖಾರವಾಗಿರುತ್ತಲ್ಲ, ಹಂಗಾಗಿ ಎದೆ ಉರಿಯುತ್ತೆ, ನಾನು ಅದು ತಿನ್ನೋದಿಲ್ಲ. ಹಂಗಾಗಿ ನಾನು ಬೇಳೆ ಜೊತೆ ತಿಂತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು ಎಷ್ಟು ಪಳ್ಳಾಗಿ ಬಂದಿದೆ, ತೂತು ತೂತಾಗಿ ಬಂದಿದೆ ಅಂತ. ದೋಸೆ ಸಾಫ್ಟ್ ಅಂದರೆ ಫುಲ್ಲು ಸಾಫ್ಟಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ನೈಸಾಗಿ ಬಂದಿದೆ ಅಂತ. Thank you for watching. Video ಪೂರ್ತಿ ನೋಡಿದ್ದಕ್ಕೆ.